ದಲಿತರದ್ದು ಒಂದು ಭೂಮಿ ಇರುತ್ತೆ. ಆ ಭೂಮಿ ಪಿತಾರ್ಜಿತ ತಂದೆಯಿಂದ ಹೆಂಡತಿ ಮಕ್ಕಳಿಗೆ ಬರುತ್ತೆ. ಆ ಭೂಮಿಗೆ ಹೌಸಿಂಗ್ ಮಿನಿಸ್ಟ್ರು ಜಮೀರ್ ಅಹಮದ್ ಖಾನ್ ಅವರ ಸ್ಪೆಷಲ್ ಆಫೀಸರು ವೆಂಕಟೇಶಯ್ಯ ತನ್ನ ಮಗಳ ಹೆಸರಿಗೆ ಒಂದು ಬೋಗಸ್ ಸೇಲ್ ಡೀಡ್ನ ಸೃಷ್ಟಿ ಮಾಡ್ತಾರೆ. ಅದರಲ್ಲಿ ಈ ಜಮೀನಿನ ಸರ್ವೆ ನಂಬರ್ ಇರೋದಿಲ್ಲ. ತನ್ನ ಅಧಿಕಾರನ ಬಳಸಿ ಏಕಾತೆ ಮಾಡಿಸ್ತಾರೆ. ಮಾಡಿಸಿ ಏಕಾಏಕಿ ಏನು ಇವ್ರು ಕಾಂಪೌಂಡ್ ಹಾಕಿರ್ತಾರೆ, ಅದನ್ನು ಕಾಂಪೌಂಡ್ ಮೇಲೆ ಏನು ಹೆಸರು ಬರೆದಿರ್ತಾರೆ ಮತ್ತು ಫೋನ್ ನಂಬರ್ ಬರೆದಿರ್ತಾರೆ, ಸರಿಯಾಗಿ ಅಲ್ಲೇ JCBಲಿ ಗುದ್ದಿ ಉಲ್ಡಿಸ್ಬಿಟ್ಟು ಅಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡ್ತಾರೆ. ಆದರೆ ಇವರ ರೋದನ ಅರಣ್ಯ ರೋದನ ಆಗುತ್ತೆ. ಯಾವ ಪೊಲೀಸರ ಆಫೀಸರ್ಗಳು ಸಹ ಕೆಲಸ ಮಾಡಲ್ಲ, ಕಂಪ್ಲೇಂಟ್ ತಗೊಳ್ಳಲ್ಲ. ಕಡೆಗೆ ವಿಡಿಯೋ ತೋರಿಸಿದ ಮೇಲೆ ಅದು ಮೇಲಧಿಕಾರಿಗಳಿಗೆ ಗಮನಕ್ಕೆ ತಂದ ಮೇಲೆ ಒಂದು ಅಟ್ರಾಸಿಟಿ ಕೇಸ್ ಮಾಡ್ತಾರೆ. ಅಟ್ರಾಸಿಟಿ ಕೇಸ್ ಮಾಡಿ ಅವರನ್ನು ಕಳಿಸಿದಂಥ ಲಾವಣ್ಯನ ಕೇಸ್ನಿಂದ ಕೈ ಬಿಡ್ತಾರೆ. ಪ್ರಮುಖ ಆರೋಪಿ ಈ ಇಡೀ ಪ್ರಕರಣದ ರೂವಾರಿ ವೆಂಕಟೇಶಯ್ಯನ ಪ್ರಕರಣದಿಂದ ಕೈ ಬಿಡ್ತಾರೆ. ಸ್ವಜಾತಿ ಪ್ರೇಮದಿಂದ housing minister special officer Latha ಕೂಡ ಸ್ಥಳೀಯ ಅಧಿಕಾರಿಗಳ ಮೇಲೆ ಒತ್ತಡ ತಂದು ಇವರಿಗೆ ರಕ್ಷಣೆ ಸಿಗದೆ ಇದ್ದಂಗೆ ಮಾಡ್ತಾರೆ. ಇದ್ರ ಜೊತೆಗೆ ಜಮೀರ್ ಅಹಮದ್ ಖಾನ್ ಕೂಡ ಫೋನ್ ಮಾಡಿ ಅಡಿಷನಲ್ ಕಮಿಷನರ್ ವೆಸ್ಟು, DCP ವೆಸ್ಟ್ಗೆ ಫೋನ್ ಮಾಡಿ, ಇದು ಪರ್ಸ್ನಲ್ ಆಗಿ ತಗೊಳ್ಳಿ, ಇದು ನನ್ನ ಪರ್ಸ್ನಲ್ ಕೆಲಸ ಅಂತ ತಿಳ್ಕೊಂಡು ಮಾಡಬೇಕು ಅಂತೇಳಿ ದಲಿತರ ಜಮೀನನ್ನು ತನ್ನ ಸ್ಪೆಷಲ್ ಆಫೀಸರ್ ಕಬಳಿಸೋದಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಶಿಫಾರಸು ಮಾಡ್ತಾರೆ. ಇಂಥ ನಡೆನ ನಾವು ಖಂಡಿಸ್ತೀವಿ. ಇದ್ರ ಜೊತೆಗೆ ಈ ಲತಾ ಮತ್ತು ವೆಂಕಟೇಶಯ್ಯನವ್ರನ್ನ ಸ್ಪೆಷಲ್ ಆಫೀಸರ್ ಸ್ಥಾನದಿಂದ ಕೂಡಲೇ ಸರ್ಕಾರ ಬಿಡುಗಡೆಗೊಳಿಸಬೇಕು.
ಬೆಂಗಳೂರು ಆರ್ಥೋಪೆಡಿಕ್ ಸೊಸೈಟಿಯ ಪ್ರೆಸಿಡೆಂಟ್ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ರವಿನಾಥ್
ಅವ್ರ ಮೇಲೆ ಅವ್ರನ್ನ ಅಮಾನತಿನಲ್ಲಿಟ್ಟು ಇಲಾಖಾ ತನಿಖೆ ನಡೆಸಿ ಅವ್ರ ಮೇಲೆ ಅಟ್ರಾಸಿಟಿ ಏನು ಪ್ರಿವೆನ್ಷನ್ ಆಫ್ ಅಟ್ರಾಸಿಟಿ ಕೇಸ್ ಇದೆ ಅದನ್ನು ದಾಖಲಿಸಿ ಅವ್ರನ್ನ ಜೈಲಿಗೆ ಕಳಿಸ್ಬೇಕು ಅಂತ ಈ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ.
ಅವರು ಕನ್ನಡದವರು ಕರ್ನಾಟಕ ಆರ್ಥೋಪೆಡಿಕ್ ಅಸೋಸಿಯೇಷನ್ ಹಾಗೂ ಬೆಂಗಳೂರು ಆರ್ಥೋಪೆಡಿಕ್ ಅಸೋಸಿಯೇಷನ್ ಸಂಘಗಳಲ್ಲಿ ಬೆಂಗಳೂರಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಡಾಕ್ಟರ್ ರಾಮ್ ಶೆಟ್ನಾಳ್ ಅವರು ಇಂಗ್ಲೀಷ್ನಲ್ಲಿ ಹೇಳ್ತಾರೆ.
ಅದ್ರ ಜೊತೆಗೆ ದಲಿತ ಕುಟುಂಬಕ್ಕೆ ಅವ್ರ ಆಸ್ತಿಗೆ ರಕ್ಷಣೆ ಸಿಗಬೇಕು.
because ಅವರು ಮುಂಬೈನವರು, ಮೂಲತಃ ಮುಂಬೈನವರು.
ಯಾವ ಸಮಯದಲ್ಲಿ ಬೇಕಾದರೂ ಅವರ ಕಡೆಯ ರೌಡಿಗಳು ಇವ್ರ ಮೇಲೆ ಹಲ್ಲೆ ಮಾಡೋಂಥ ಸಂಭವ ಇದೆ.
ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಾಜೀವ್ ಅವರು, ಗುಜರಾತ್ನವರು, ವೆಂಕಟರಾಯ್ ಇದ್ದಾರೆ.
ಯಾಕೆಂದರೆ ಆಲ್ರೆಡಿ ಸುಮಾರು ಸಲ ನಡೆದಿದೆ.
ಅವರಿಬ್ಬರು ಇಂಗ್ಲೀಷ್ನಲ್ಲಿ ತಮ್ಮ ಮಾಹಿತಿಯನ್ನು ಕೊಡ್ತಾರೆ.
ಎಷ್ಟು ಕಂಪ್ಲೇಂಟ್ ಕೊಟ್ಟರು ಪೊಲೀಸರು ತಗೊಳ್ತಾ ಇಲ್ಲ.
ಮಿಕ್ಕಿದವರೆಲ್ಲ ಏನಾದರೂ ಕನ್ನಡದಲ್ಲೇ ನಾನು ತಿಳಿಸ್ತೀನಿ.
ಕಂಪ್ಲೇಂಟ್ ಕೊಟ್ಟ ತಕ್ಷಣ ACP ಅವರು ತರಾತುರಿಲಿ ಸ್ಟೇಷನ್ಗೆ ಬಂದು, ಇದು ಭಾಳ ದೊಡ್ಡ ಹೈ ಪ್ರೊಫೈಲ್ ಕೇಸ್ ಇದು, ನೀನು ಅವ್ರ ವಿಷಯಕ್ಕೆ ಹೋಗ್ಬೇಡ, ನಿನ್ನ ಮುಗಿಸ್ಬಿಡ್ತಾರೆ, ನೀನು ಏನಾದರೂ ಮಾಡಿ ಅವ್ರಿಗೆ ಜಮೀನು ಕೊಟ್ಬಿಟ್ಟು ನೀನು ತೆಪ್ಪಗೆ ಮನೆಗಿರು ಅಂತ ಅವರೇ ಬುದ್ಧಿವಾದ ಹೇಳೋ ಮಟ್ಟಕ್ಕೆ ಬರ್ತಾರೆ. ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ ಅಂದರೆ, ನೋಡ್ರಿ, ಮಿನಿಸ್ಟ್ರುಗಳಿಂದ ನಮಗೆ ಒತ್ತಡ ಇದೆ, ಖುದ್ದು DCP ಅವರೇ ನನಗೆ ಅವ್ರ ಪರವಾಗಿ ಕೆಲಸ ಮಾಡುವಂಥ ಒತ್ತಾಯ ಮಾಡ್ತಾ ಇದ್ದಾರೆ. ನಾನು ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಸರ್ಕಾರದ ಕಾರ್ಯವೈಖರಿ, ದಲಿತ ವಿರೋಧಿ ನೀತಿ.
ತಮ್ಮ ಹೆಸರು ಹೇಳಿ.
ಈ ನೀತಿ ವಿರುದ್ಧ ಹೋರಾಟಕ್ಕೆ ಯಾವಾಗ ಎಚ್ಚರಿಕೆ ಕೊಡ್ತೀರಿ?
ನಾವು ಈ ನೀತಿ ವಿರುದ್ಧ ಈ ಸೆಷನ್ನಲ್ಲಿ ಬೆಳಗಾಮಲ್ಲಿ ಇದ್ರ ಬಗ್ಗೆ ಭಾಳ ಸೀರಿಯಸ್ ಆಗಿ ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲಾಗಿದೆ, ಏನೇನಾಗಿದೆ ಎಲ್ಲವನ್ನು ತಗೊಂಡು ನಾವು ಸೆಷನ್ನಲ್ಲಿ ಇದನ್ನು ಸೆಷನ್ ನಡೆಯೋ ಟೈಮಲ್ಲಿ ಪ್ರತಿಭಟನೆ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ.
ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಗುರುಮೂರ್ತಿ ಅಂತ, ಅಖಿಲ ಕರ್ನಾಟಕ ಮಾದಿಗ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ.